ನಾನು ನಿನ್ನನ್ನು ತುಂಬಾ ಇಷ್ಟಪಡ್ತಾ ಇದ್ದೀನಿ. ನಂಗೆ ಗೊತ್ತಿಲ್ಲ, ಇವಾಗ ಧೈರ್ಯ ಬರ್ತಾ ಇದೆ. ತುಂಬಾ ಸರಿ ಧೈರ್ಯ ಮಾಡಿದೀನಿ ರೀ ಹೇಳ್ಬೇಕು ಅಂತ, ಬಟ್ ಆಗಿಲ್ಲ. ಆ, ಈ ಮೂಲಕವಾಗಿ ಅವ್ನಿಗೆ ಏನಾದ್ರು ಗೊತ್ತಾದೆ ನಿಜ ಹ್ಞೂ ಅಂತ ಹೇಳೇ ಹೇಳ್ತಾನೆ. ಆ ನಂಬಿಕೆಲಿ ಇದೀನಿ ಅಷ್ಟೇ, ಇಲ್ಲ ಅನ್ನೋ ಮಾತೇ ಇಲ್ಲ. ಆ, ರಾಧಿಕಾ ಮ್ಯಾಮ್ ಏನ್ ಮಾಡಿದ್ದಾರೆ, ಅದು ಒಂದು ಚಿಕ್ಕ ಒಂದು ಎಸೆನ್ಸ್ ನ ತಗೊಂಡಿದ್ದಾರೆ ಅನ್ಸುತ್ತೆ.
ಸ್ಪೀಡಾಗಿ ಹೋಗ್ತಿದ್ಯಾ?
ಏಯ್, ಇವಾಗಲೇ ಲೇಟ್ ಆಗ್ಬಿಟ್ಟಿದೆ. ಸ್ಲೋ ಹೋದ್ರೆ ಇಂಟರ್ವೆಲ್ಗೆ ಹೋಗ್ತೀವಿ ಅಷ್ಟೇ.
ಅಮ್ಮ ಹೇಳಿದ ಮಾತು ತುಂಬಾ ಕೇಳೋದು, ಈ ಹೊಲದಲ್ಲಿ ಕೆಲಸ ಮಾಡೋದು, ಮನೆ ಕೆಲಸ ಮಾಡೋದು, ಬಂದವ್ರಿಗೆ ಚೆನ್ನಾಗಿ ನೋಡ್ಕೊಳ್ಳೋದು.
Prema Kavya ಆಗಸ್ಟ್ ನಾಲ್ಕರಿಂದ ಸಂಜೆ ಆರು ಮೂವತ್ತಕ್ಕೆ.
ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ತಸ್ಮಿಯಾ ಬೇಗಂ. ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಕಲರ್ಸ್ ಕನ್ನಡದಲ್ಲಿ ಒಂದು ಪ್ರೋಮೋ ಬಿಡುಗಡೆ ಆಗಿದೆ, ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಮಾಡ್ತಾ ಇದೆ. ಅದುವೇ Prema Kavya ಧಾರಾವಾಹಿದು. ಸೊ ಆಗಸ್ಟ್ ನಾಲ್ಕನೇ ತಾರೀಕು ಎಲ್ರ ಮುಂದೆ ಕೂಡ ಬರ್ತಾ ಇದೆ. ಸದ್ಯಕ್ಕೆ ನಮ್ ಜೊತೆ Priya J Achar ಅವರಿದ್ದಾರೆ. ಈ ಒಂದು ಧಾರಾವಾಹಿಯಲ್ಲಿ ಅವರು ಪ್ರೇಮ ಪಾತ್ರವನ್ನ ಮಾಡಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ಮ್ಯಾಮ್, ಹೇಗಿದ್ದೀರಾ?
ನಮಸ್ತೆ, ನಾನ್ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ತುಂಬಾ ಚೆನ್ನಾಗಿದ್ದೀನಿ.
ಎಸ್.
ಸೊ ಮೊದಲನೇದಾಗಿ ನಿಮ್ಮ ಪಾತ್ರ ಸಿಕ್ಕಾಪಟ್ಟೆ ಕ್ರೇಜ್ ಕ್ರಿಯೇಟ್ ಮಾಡ್ತಾ ಇದೆ. ನನ್ಗಂತೂ ತುಂಬಾ ಇಷ್ಟ ಆಯ್ತು ನಿಮ್ಮ ಪಾತ್ರ ನೋಡಿ. ಯಾಕಂದ್ರೆ ಆ ಪಾತ್ರ ಹುಡುಗರು ಸಿನಿಮಾದಲ್ಲಿ ರಾಧಿಕಾ ಪಂಡಿತ್ ಅವ್ರನ್ನ ನೋಡ್ದಂಗೆ ಫೀಲ್ ಆಗ್ತಾ ಇದೆ. ನಿಮ್ಮ ಪಾತ್ರದ ಬಗ್ಗೆ ಒಂದು ಕಿರು ಪರಿಚಯ ಮಾಡೋದಾದ್ರೆ.
ಹೌದು, ಆ, ನನ್ನ ಪಾತ್ರ ಒಂಥರ ನೀವ್ ಹೇಳ್ದಾಗೆ ಆ, ರಾಧಿಕಾ ಮ್ಯಾಮ್ ಏನ್ ಮಾಡಿದ್ದಾರೆ, ಅದು ಒಂದು ಚಿಕ್ಕ ಒಂದು ಎಸೆನ್ಸ್ ನ ತಗೊಂಡಿದ್ದಾರೆ ಅನ್ಸುತ್ತೆ. ಬಟ್ ತುಂಬಾ ಚೆನ್ನಾಗಿದೆ, ತುಂಬಾ ಲೈವ್ಲಿ ಆಗಿ ಓಡಾಡ್ಕೊಂಡು ಮನೇಲಿ ಈ ವೆರಿ ಟ್ರೆಡಿಷನಲ್ ಆಗಿ ಅಮ್ಮ ಹೇಳಿದ ಮಾತು ತುಂಬಾ ಕೇಳೋದು, ಈ ಹೊಲದಲ್ಲಿ ಕೆಲಸ ಮಾಡೋದು, ಮನೆ ಕೆಲಸ ಮಾಡೋದು, ಬಂದವ್ರಿಗೆ ಚೆನ್ನಾಗಿ ನೋಡ್ಕೊಳ್ಳೋದು, ಆ ತರ ಒಂದು ಗುಣ ಇರುವಂತ ಒಂದು ಹುಡುಗಿ. ಅಂದ್ರೆ ತುಂಬಾ ಸ್ಟ್ರೇಟ್ ಫಾರ್ವರ್ಡ್, ಏನ್ ಅನ್ಸಿದ್ರು ಹೇಳ್ಬಿಡ್ತಾಳೆ. ಬಟ್ ಆದ್ರೆ ಹರ್ಟ್ ಆಗೋ ತರ ಅಲ್ಲ, ಹೇಳೋ ಪಟ ಪಟ ಅಂತ ಒಂದ್ ಮುದ್ ಮುದ್ದಾಗಿ ಹೇಳೋ ಒಂದು ನೇಚರ್ ಇರುತ್ತೆ. ಹಾಗೆ ಒಂದು ಚಿಕ್ಕ ಕನ್ಸಿದೆ, ಪುಟ್ಟ ವಯಸ್ಸಿಂದ ಒಂದು ಹುಡುಗನ ಇಷ್ಟಪಟ್ಟಿರ್ತಾಳೆ, ಒಂದು ಚೈಲ್ಡ್ಹುಡ್ ಫ್ರೆಂಡ್ಸ್ ಇರ್ತಾರಲ್ಲ ಆ ತರದ್ರಲ್ಲಿ ಒಂದು ಲವ್ ಆಗಿರುತ್ತೆ. ಅದನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡು ಅವನ್ನೇ ಮದ್ವೆ ಆಗ್ಬೇಕು ಅನ್ನೋ ಒಂದು ಹಠ, ಅದೊಂದು ಛಲ, ಅದೇ ಒಂದು ಗುರಿ ಆಗ್ಬಿಟ್ಟಿರುತ್ತೆ ಅವಳಿಗೆ. ಅದನ್ನ ಒಂದು ಅಚೀವ್ ಮಾಡ್ಬೇಕನ್ನೋದೇ ಒಂದು ಆಸೆ ಆಗಿರುತ್ತೆ, ಕನ್ಸಾಗಿರುತ್ತೆ. ವಿಭಿನ್ನವಾದ ಕತೆ, ವಿಭಿನ್ನವಾದ ಪಾತ್ರಗಳಿದೆ. ಸೊ ನಾನು ಈ ಪಾತ್ರ ಮಾಡುವಾಗ್ಲೇನೆ ನನಗೆ ಸಖತ್ ಖುಷಿ ಕೊಟ್ಟಿದೆ. ಮಾಡಿರೋ ಎಪಿಸೋಡ್ಸ್ ಎಲ್ಲಾನು ಒಳ್ಳೆ ಸಿನಿಮ್ಯಾಟಿಕ್ ಆಗಿ ಅಚೀವ್ ಮಾಡಿದ್ದಾರೆ. ನಮ್ಗೊಂಥರ ಆ, ಖುಷಿ ಕೊಟ್ಟಿದೆ ಆ ಕೆಲಸ ಮಾಡೋದ್ರಿಂದ. ಸೊ ಹೋಪ್ ಖಂಡಿತವಾಗ್ಲೂ ಈ ಒಂದು ಆ, ಏನ್ ಕತೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಎಸ್.
ಎಸ್, ಅಂಡ್ ಇನ್ನೊಂದು ಕೇಳ್ಬೇಕಿತ್ತು, ನೀವು ಈ ಹಿಂದೆ ಮಾಡಿರುವಂತ ಪಾತ್ರಗಳು ಸ್ವಲ್ಪ ಸಿಮಿಲರ್ ಆಗೇ ಇದೆ, ಪಟ ಪಟ ಮಾತಾಡೋದು ಇರ್ಬೋದು. ಫಸ್ಟ್ ಬಂದು ಅಪ್ರೋಚ್ ಮಾಡಿದಾಗ ಯಾವ ರೀತಿ ನಿಮ್ಮ ಒಂದು ಫಸ್ಟ್ ರಿಯಾಕ್ಷನ್ ಯಾವ ರೀತಿ ಇತ್ತು?
ಇಲ್ಲ, ಆಕ್ಚುಲಿ ನಾನು ಆ, ಕಳೆದ ಸೀರಿಯಲ್ ಮಾಡಿದ್ದು ಕಾವೇರಿ ಕನ್ನಡ ಮೀಡಿಯಂ ಅಂತ ಹೇಳಿ. ಆ ಒಂದು ಪಾತ್ರ ತುಂಬಾ ಒಂದು ಮೃದು ಸ್ವಭಾವ, ತುಂಬಾ ಈ ತರ ಒಂದು ಲವಲವಿಕೆಯಲ್ಲಿ ಈಗೇನ್ ನಾನು ಮಾಡ್ತಿದ್ದೀನಲ್ಲ ಆ ಪಾ ಪಾತ್ರದ ತರ ಇರ್ಲಿಲ್ಲ. ಆ, ಕನ್ನಡ ಅಭಿಮಾನಿ, ಕನ್ನಡನ ತುಂಬಾ ಪ್ರೀತಿ ಮಾಡೋದು. ಆ, ನಿಜ ಹೇಳ್ಬೇಕಂದ್ರೆ ಅದರಿಂದ ತುಂಬಾ ಕಲ್ತಿದ್ದೀನಿ ನಾನು. ಆ ಆ ತರ ಒಂದು ಇದಕ್ಕೂ ಅದಕ್ಕೂ ತುಂಬಾ ಅಜಗಜಾಂತರ ವ್ಯತ್ಯಾಸ ಇದೆ. ನನ್ನ ಪಾತ್ರ ಈ ತರ ಗಟ್ಟಿಮೇಳದಲ್ಲಿ ಅದಿತಿ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೆ. ಆ ಕ್ಯಾರೆಕ್ಟರ್ ಆಕ್ಚುಲಿ ಈ ತರ ಇತ್ತು, ತುಂಬಾ ಲೈವ್ಲಿ, ತುಂಬಾ ಇದು. ಬಟ್ ಬಜಾರಿಯಲ್ಲಿ ಇಲ್ಲಿ ಸ್ವಲ್ಪ ಬಜಾರಿಗಿಂತ ಹಠ ಜಾಸ್ತಿ ಈ ಹುಡುಗಿಗೆ. ಬಜಾರಿ ಆದ್ರೆ ಬಡ ಬಡ ಅಂತ ಬ ಅಂದ್ರೆ ಮನ್ಸಲ್ಲೇ ಒಂಥರ ಹಠ ಇರುತ್ತೆ, ಅವಳನ್ನ ಅವನನ್ನ ಇಷ್ಟ ಪಡ್ಲೇಬೇಕು, ಅವ್ನು ನನಗೆ ಬೇಕೇ ಬೇಕು ಅನ್ನೋ ಒಂದು ಹಠ ಇರುತ್ತೆ ಗೊತ್ತಾ. ಆ ಹಠದಲ್ಲಿ ಅವಳಿಗಿರೋ ಒಳ್ಳೆ ಗುಣನೂ ಅವಳು ಮರ್ತು ಬಿಡ್ತಾಳೆ. ಆ ತರ ಒಂದು ಕ್ಯಾರೆಕ್ಟರು ಇದು. ನನ್ಗೆ ಕ್ಯಾರೆಕ್ಟರ್ ಬಂದಾಗ ಆಕ್ಚುಲಿ ತುಂಬಾ ಚೆನ್ನಾಗ್ ಅನಿಸ್ತು. ಮೊದಲನೇದಾಗಿ ತುಂಬಾ ಲೈವ್ಲಿ ಆಗಿರೋದು ನನಗಿಷ್ಟ. ಬಟ್ ಆದ್ರೆ ಕತೆ ಹೆಂಗ್ ತಗೊಂಡೋಗುತ್ತೆ, ಆ ಸಿಚುಯೇಷನ್ ಹೆಂಗೆ ನನ್ನನ್ನ ಚೇಂಜ್ ಮಾಡುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಆಕ್ಚುಲಿ ನಂಗೆ ತುಂಬಾ ಖುಷಿ ಇದೆ ಈ ಪಾತ್ರ ಮಾಡ್ತಾ ಇರೋದು.
ಅದೇ ಈ ಪಾತ್ರಕ್ಕೂ ನಿಮ್ಮ ಹೀರೋ ಇದ್ದಾರೆ, ಅವ್ರ ಪಾತ್ರಕ್ಕೂ ತುಂಬಾ ಅಂದ್ರೆ ತದ್ವಿರುದ್ಧ ಪಾತ್ರ.
ಹೌದು ಹೌದು ಹೌದು.
ಸೊ ಅವ್ರನ್ನ ನಿಮ್ ಕಡೆ ಒಲ್ಸ್ಕೊಳ್ಳೋದಕ್ಕೆ ಏನೆಲ್ಲ ಕಸರತ್ ಮಾಡ್ತಾ ಇದ್ದೀರಾ ಅಂತ?
ಆ ಹೊಲಿಸ್ಕೊಳ್ಳೋದಂತ ಏನಿಲ್ಲ, ಚಿಕ್ಕ ವಯಸ್ಸಿಂದ ನಾವಿಬ್ರು ಒಳ್ಳೆ ಫ್ರೆಂಡ್ಸು, ಒಳ್ಳೆ ಗೆಳೆತನ ಇದೆ ನಮ್ಮಿಬ್ರ ಮಧ್ಯದಲ್ಲಿ. ಆದ್ರೆ ಪ್ರೀತಿ ಅನ್ನೋದು ಅವನ ತಲೆಯಲ್ಲಿ ಇಲ್ದೇ ಇರ್ಬೋದು, ಇದ್ರೂ ಇರ್ಬೋದು, ನನಗಂತೂ ಗೊತ್ತಿಲ್ಲ ಪ್ರೇಮ ಪಾತ್ರವಾಗಿ. ಆಮ್ ಆದ್ರೆ ಅದೇ ನನಗೇನ್ ನಂಬಿಕೆ ಅಂದ್ರೆ ಅವ್ನಿಗೆ ಇಷ್ಟ ಇದೆ, ಇಷ್ಟು ಕ್ಲೋಸ್ ಆಗಿದೀವಲ್ಲ, ಯಾರು ಫ್ರೆಂಡ್ಸ್ ಇಲ್ಲ ನನಗೆ, ಅವನು ಅವನಿಗೆ ನಾನಿದ್ದೀನಿ ಫ್ರೆಂಡ್ಸ್. ಆ ತರ ಇದ್ದಾಗ ಅವನಿಗೆ ಪ್ರೀತಿ ಇರ್ಬೋದು ಅನ್ಕೊಂಡು ನನ್ನ ಒಂದು ಪ್ರೀತಿನ ಜಾಸ್ತಿ ಬೆಟ್ಟದಷ್ಟು ತಗೊಂಡ್ ಹೋಗ್ಬಿಟ್ಟಿದೀನಿ. ಈಗ ನೋಡೋಣ, ಆ ಒಂದ್ ನಂಬಿಕೆಲಿ ಇದೀನಿ, ಅವ್ನು ಒಪ್ಕೋಬಹುದು ಏನಾದ್ರು ಪ್ರಪೋಸ್ ಮಾಡಿದ್ರೆ ಅಂತ.
ಇವಾಗ ಇವಾಗ ಇಲ್ಲಿ ವ್ಯಕ್ತಪಡಿಸೋದಾದ್ರೆ ನಿಮ್ ಪ್ರೀತಿನ ಅವ್ರಿಗೆ ಕನ್ವೆ ಮಾಡೋದಾದ್ರೆ ನಿಮ್ ಸ್ಟೈಲ್ ಅಲ್ಲಿ ಮಾಡೋದಾದ್ರೆ ಯಾವ ರೀತಿ ಮಾಡ್ತೀರಾ?
ನನ್ ಸ್ಟೈಲಲ್ಲಿ ಮಾಡೋದ್ರೆ ನೋಡು, ನಾನು ನಿನ್ನ ತುಂಬಾ ಇಷ್ಟ ಪಡ್ತಾ ಇದ್ದೀನಿ, ನಂಗೆ ಗೊತ್ತಿಲ್ಲ ಇವಾಗ ಧೈರ್ಯ ಬರ್ತಾ ಇದೆ. ತುಂಬಾ ಸರಿ ಧೈರ್ಯ ಮಾಡಿದೀನಿ ರೀ ಹೇಳ್ಬೇಕು ಅಂತ, ಬಟ್ ಆಗಿಲ್ಲ. ಆ, ಈ ಮೂಲಕವಾಗಿ ಅವ್ನಿಗೆ ಏನಾದ್ರು ಗೊತ್ತಾದ್ರೆ ನಿಜ ಹ್ಞೂ ಅಂತ ಹೇಳೇ ಹೇಳ್ತಾನೆ. ಆ ನಂಬಿಕೆಲಿ ಇದೀನಿ ಅಷ್ಟೇ, ಇಲ್ಲ ಅನ್ನೋ ಮಾತೇ ಇಲ್ಲ.
ಓಕೆ, ಅಂಡ್ ಈ ಒಂದು ಪಾತ್ರಕ್ಕೆ ನಿಮ್ಮ ನಿಜ ಜೀವನದ ಪಾರ್ಟ್ನರ್ ಎಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ?
ಆ ಅವ್ರ ಸಪೋರ್ಟ್ ಯಾವಾಗ್ಲೂ ಇರುತ್ತೆ. ಅವ್ರ ಅವ್ರಂತ ಅಲ್ಲ, ನನ್ನ ಅತ್ತೆ ಮಾವ ಅಪ್ಪ ಅಮ್ಮ ಇಡೀ ಕುಟುಂಬದ ಸಪೋರ್ಟ್ ಇದೆ. ಆ ನನ್ನ ನಾನೇನೇ ಒಂದು ಆ ಕೆಲಸ ಮಾಡಿದ್ರು ಒಂದು ಒಂದ್ ಪ್ರೆಸೆಂಟೇಶನ್ ನಾನು ಹಿಂಗ್ ಮಾಡಿದೀನಿ, ಹಿಂಗೆ ಈ ತರ ಒಂದ್ ಕೆಲಸ ಮಾಡಿದೀನಿ ಅಂತ ಹೇಳಿದಾಗ ಡೆಫಿನೆಟ್ಲಿ ಅವ್ರೊಂದ್ ಫೀಡ್ಬ್ಯಾಕ್ ಆಗಿರ್ಲಿ, ಅವ್ರೊಂದ್ ಸಪೋರ್ಟ್ ಆಗ್ಲಿ ತುಂಬಾ ಮುಖ್ಯ ಆಗಿರುತ್ತೆ. ಸೊ ಯಾ ಡೆಫಿನೆಟ್ಲಿ ಅವ್ನ್ ಸಪೋರ್ಟ್ ಇದೆ.
ಅಂಡ್ ಇನ್ನೊಂದು ವಿಚಾರ, ನನ್ನ ಪ್ರೋಮೋದಲ್ಲಿ ನೋಡ್ಬೇಕಾದ್ರೆ ನೀವು ಥಿಯೇಟರ್ ಅಲ್ಲಿ ಸಿನಿಮಾ ನೋಡ್ತಾ ಇದ್ದೀರಾ, ಆ ಥಿಯೇಟರ್ ಕ್ರೌಡ್ ಅಲ್ಲಿ ಶೂಟಿಂಗ್ ಮಾಡ್ಬೇಕಾದ್ರೆ ಯಾವ ರೀತಿ ಇತ್ತು ಎಕ್ಸ್ಪೀರಿಯನ್ಸ್?
ಆಕ್ಚುಲಿ ನಾವು ಚನ್ನಪಟ್ಟಣದಲ್ಲಿ ಮಾಡಿದ್ದು ಅಂತ ಅನ್ಸುತ್ತೆ ಆ ಶೂಟಿಂಗು. ಬಟ್ ಅದು ತುಂಬಾ ಒಂದು ಮೂವತ್ ಮೂವತ್ತೈದು ವರ್ಷದ ಒಂದು ಥಿಯೇಟರು, ತುಂಬಾ ಹಳೇ ಫೀಲ್ ಇತ್ತು. ಒಂಥರ ಹಳೇ ಚೇರ್ಗಳು, ಇವಾಗ ಇಲ್ಲೇ ಒಂದೇ ಒಂದೇ ಒಂದ್ ಫ್ಲೋರ್ ಅಲ್ಲಿ ಆಗಿರುತ್ತಲ್ಲ ಆ ತರ ಜನ ಇದ್ರು ಒಂಥರ ಫೀಲ್ಸ್ ಹೆಂಗಿತ್ತು ಅಂದ್ರೆ ನಿಜವಾಗ್ಲೂ ನಾವು ಒಂಥರ ಫಸ್ಟ್ ಕ್ಲಾಸ್ ಈ ಒಂದು ನಮ್ ಫ್ಯಾನ್ ಮೂಮೆಂಟ್ ಇರುತ್ತೆ ಗೊತ್ತಾ, ಆ ತರ ಒಂದು ಆಂಬಿಯನ್ಸ್ ಕ್ರಿಯೇಟ್ ಆಗಿತ್ತು ಅವತ್ತು. ತುಂಬಾ ಸೂಪರ್ ಆಗಿತ್ತು. ನೀವು ನೋಡಿದ್ರೆ ಗೊತ್ತಾಗುತ್ತೆ ನಿಜವಾಗ್ಲೂ ಸಿನಿಮಾ ನೋಡ್ತಾರೆ. ಏನು ಶೂಟಿಂಗ್ ಮಾಡ್ಬೇಕಾದ್ರೆ ಡೆಫಿನೆಟ್ಲಿ ಮುಂದೆ ಸ್ಕ್ರೀನ್ ಇರಲ್ಲ, ಏನು ಇರಲ್ಲ, have to feel it and execute it ಅಷ್ಟೇ. ಬಟ್ ತುಂಬಾ ಚೆನ್ನಾಗಿತ್ತು. ನಾವು ಪ್ರೋಮೋ ಆಗಿರ್ಲಿ, ಯಾವ್ದೇ ನೀವು ಸಾಂಗ್ ನೋಡಿರ್ಲಿ, ಯಾವ್ದೇ ಆಗಿರ್ಲಿ, ಮಜಾ ಮಾಡ್ಕೊಂಡ್ ಮಾಡಿದೀವಿ. ತುಂಬಾ
ಬಟ್ ನಿಮ್ ನಿಮ್ಮ ಕ್ಯಾರೆಕ್ಟರ್ ಇಂದ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಜನ?
ಜನ ಡೆಫಿನೆಟ್ಲಿ ಎಲ್ಲ ಖುಷಿ ಪಡ್ತಾರೆ, ನಗ್ತಾರೆ, ನಗ್ಸ್ತೀನಿ ಅನ್ನೋ ಒಂದು ಆ, ಚಿಕ್ಕ ಹೋಪಲ್ಲಿ ಇದ್ದೀನಿ. ಖಂಡಿತವಾಗ್ಲೂ ಇಷ್ಟ ಪಡ್ತಾರೆ ಅನ್ನೋದೇ. Because ನಾನ್ ಏನಂದ್ರೆ ಇವಾಗ ನನ್ನ ಹತ್ರ ಏನಂತಿದ್ರು, ನೀವು ಅಳ್ಬಾರ್ದು, ನೀವು ಆ, ಜಾ ಚೆನ್ನಾಗಿ ಮಾತಾಡ್ಬೇಕು, ಲೈವ್ಲಿ ಆಗಿರೋ ತರ ಪಾತ್ರ ಮಾಡಿ, ನೀವು ಅಳ್ಬಾರ್ದು ಅಂತ ಹೇಳ್ತಿದ್ರು. ಈ ಕಳೆದ ನಾನ್ ಮಾಡಿರೋದ್ರಲ್ಲಿ ಸ್ವಲ್ಪ ಲಾಸ್ಟಿಗೆ ಅಳ್ಸೆ ಅಳಿಸ್ತಾರೆ ಖಂಡಿತವಾಗ್ಲು. ಆ ತರ ಹತ್ರನು ಜನಕ್ಕೆ ಇಷ್ಟ ಆಗಿರ್ಲಿಲ್ಲ. ಈ ಕ್ಯಾರೆಕ್ಟರ್ ಸ್ವಲ್ಪ ಆ ಆ, ಅಂದ್ರೆ ಯಾವಾಗ್ಲೂ ನಗ್ತಾ ಇರೋದು, ನಗಿಸ್ತಾ ಇರೋದು ಆ ತರನೇ ಇದೆ. ಖಂಡಿತ ಜನಕ್ಕೆ ಇಷ್ಟ ಆಗುತ್ತೆ.
ಓಕೆ, ಅಂಡ್ ಈ ಒಂದು ಒಳ್ಳೆ ಗಳಿಗೆಯಲ್ಲಿ ಒಂದು ಒಳ್ಳೆ ಮೆಮೊರಿನ ಹಂಚ್ಕೋಬೇಕು ಅಂದ್ರೆ ಏನ್ ಹಂಚ್ಕೋತೀರಾ?
ಆಮ್, ಸಾಕಷ್ಟು ಎವ್ರಿ ಮೂಮೆಂಟು ನಾನು ಚೆರಿಶ್ ಮಾಡಕ್ಕೆ ಟ್ರೈ ಮಾಡ್ತೀನಿ.
ಮಿಥುನ ರಾಶಿಯಲ್ಲಿ ಮಿಥುನ ರಾಶಿಯಲ್ಲಿ
ಪ್ರತಿ ಮೂಮೆಂಟ್ನು ಮೆಮೊರಬಲ್ ಆಗಿಸ್ಕೊಳ್ಳೋದಕ್ಕೆ ಪ್ರಯತ್ನ ನಾನು ಯೂಶಲಿ ಹಾಗೆ ಇರೋದು. ಸೊ ಇವಾಗ ಇವಾಗ ತುಂಬಾ ಜನ ಇವತ್ತು ಇಲ್ಲಿ ಪರಿಚಯ ಆಗಿದ್ದಾರೆ. ಆ ಒಂದು ಪರಿಚಯ ಮುಂದೆನೂ ತಗೊಂಡೋಗೋಣ ಅನ್ನೋದೇ ಒಂದು.
ಅದಾದ್ಮೇಲೆ ತೆಲುಗು, ತಮಿಳ್, ಮಲಯಾಳಂ.
ಅಂಡ್ ಒಂದು ಫೈನಲ್ ಕ್ವಶನ್, ಇದು ನನ್ನ ಕ್ವಶನ್ ಅಲ್ಲ, ನಿಮ್ಮ ಅಭಿಮಾನಿಗಳ ಕ್ವಶನ್. ಸೊ ಗುಡ್ ನ್ಯೂಸ್ ಕೇಳ್ತಾ ಇದ್ದಾರೆ, ಏನ್ ಹೇಳ್ತೀರಾ ಇದಕ್ಕೆ?
ಗುಡ್ ನ್ಯೂಸ್ ಅಂತ ಅಂದ್ರೆ ಸದ್ಯಕ್ಕೆ ನನ್ನ ಒಂದು ಪ್ರಾಜೆಕ್ಟ್ಗಳೇ ಒಂದು ಗುಡ್ ನ್ಯೂಸ್ ನನಗೆ. ನಾವು ಮಾಡ್ತಿರೋ ಕೆಲ್ಸಗಳು, ನಾವು ಮಾಡ್ತಿರೋ ಆ, ಯಾವುದೇ ಒಂದು ಕೆಲಸ ಆಗಿದ್ರು ಅದೇ ಒಂದು ಖುಷಿ ವಿಚಾರ, ಗುಡ್ ನ್ಯೂಸ್ ನಿಜ.
ನಿಮ್ ಬರ್ಡೇ ಯಾವತ್ತಾ?
ಅದೇ ಅಯ್ಯ, ಸದ್ಯಕ್ಕೆ ಇದೇ ಗುಡ್ ನ್ಯೂಸ್.
ಫೈನಲಿ ಆಡಿಯನ್ಸ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ, ಒಂದು ಇನ್ವಿಟೇಷನ್ ಕೊಡೋದಾದ್ರೆ?
ಸೀರಿಯಲ್ ನಾವು ಮಾಡ್ತಿರೋ ಯಾವುದೇ ಪ್ರಾಜೆಕ್ಟ್ ಆಗಿರ್ಬೋದು, ಯಾವುದೇ ಕೆಲಸ ಆಗಿರ್ಬೋದು, ನಿಮ್ಮ ಪ್ರೀತಿ ಆ, ಒಂದು ಸಪೋರ್ಟ್ ನಿಮಗೆ ನಿಜವಾಗ್ಲೂ ಬೇಕೇ ಬೇಕು. ಇಷ್ಟು ದಿನ ಸಪೋರ್ಟ್ ಹೇಗೆ ಮಾಡ್ಕೊಂಡು ಬಂದಿದ್ರು, ಇನ್ನು ಮುಂದೆನೂ ನಿಮ್ ಸಪೋರ್ಟ್ ನಮಗೆ ಬೇಕು ಅಂತ ಕೇಳ್ಕೊತೀನಿ. ಸಪೋರ್ಟ್ ಮಾಡಿ, ಪ್ರೀತಿ ಮಾಡಿ.
ಎಸ್, ನಾನಂತೂ ತುಂಬಾ ಕುತೂಹಲದಿಂದ ಕಾಯ್ತಾ ಇದ್ದೀನಿ ನಿಮ್ಮ ಎಂಟರ್ಟೈನ್ಮೆಂಟ್ ನೋಡೋದಕ್ಕೆ. ಆಲ್ the very best, ಒಳ್ಳೇದಾಗ್ಲಿ, ತೌಸಂಡ್ ಪ್ಲಸ್ ಎಪಿಸೋಡ್ಸ್ ಹೋಗ್ಲಿ ಅಂತ ನಾನು ಹಾರೈಸ್ತೀನಿ. Thank you, thank you so much. Yes, ನೋಡಿದ್ರಲ್ಲ, ಆಗಸ್ಟ್ ಫೋರ್ತ್ಗೆ Colors Kannada ವಾಹಿನಿಯಲ್ಲಿ Prema Kavya ಧಾರಾವಾಹಿ ಬರ್ತಾ ಇದೆ. ಸೊ ಎಲ್ಲರೂ ಈ ಒಂದು ಜೋಡಿಗಳಿಗೆ ಹರಸಿ ಹಾರೈಸಿ ಅಂತ ಕೇಳ್ತೇನೆ. ಧನ್ಯವಾದ.